ಸರ್?
ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು. ಕೃಷಿಗೆ, ನೀರಾವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ನನ್ನ ಆಗ್ರಹ ಎಕರೆಗೆ ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಎಕರೆಗೆ.
ಆಗಲೇ ಎಂಟೂವರೆ ಸಾವಿರ ಘೋಷಣೆ ಮಾಡಿದಾರ ಅಂತ ಸಿಎಂ ಹೇಳ್ತಾರೆ.
ಎಂಟೂವರೆ ಸಾವಿರ ಯಾವ ಮೂಲೆಗೆ ರೀ? ಅದು N D R F rules ಪ್ರಕಾರ.
ಎಲ್ಲೂ ಬಂದಿಲ್ಲ, ಬಂದಿಲ್ಲ.
ಹಾ, N D R F rules ಪ್ರಕಾರ ಈಗ ರೇ ಅಣ್ಣ, ಈಗ N D R F rules ಪ್ರಕಾರ ಕೊಟ್ರೆ ಈಗ ಅವನು ಬೆಳೆ ಎಕರೆಗೆ ಬೆಳೆದಿರೋದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದಾನೆ.
ಸುಮ್ಮನೆ ಅವ್ರು ಮಾತಾಡ್ತಾರೆ. ಅಂದ್ರೆ ಅಟ್ಲೀಸ್ಟ್ ಖರ್ಚು ಮಾಡಿದ್ದಾದ್ರೂ ಬರ್ಲಿ ಅಂತೀರಿ
ಹಾ ಹಾ ಖರ್ಚು ಮಾಡಿದ್ದಾದ್ರೂ ಕೊಡಿ, ಅವ್ರಿಗೆ ಲಾಭ ಬೇಡ. ಅವ್ರೆಷ್ಟು ನೀವು ಕಳಪೆ ಬೀಜನೂ ಕೊಟ್ಟಿದ್ದೀರಾ ಅಂತ ಕೆಲವು ರೈತ ಹೇಳ್ತಾ ಇದ್ರು. ಸರ್ಕಾರ ಕೊಟ್ಟಿದ್ದು ಕಳಪೆ ಬೀಜನೂ ಕೊಟ್ಟಿದ್ದೀರಾ, ಅದರಲ್ಲಿ ಮಳೆ ಹಾನಿ ಆಗಿದೆ. ನಾವೆಷ್ಟು ಖರ್ಚು ಮಾಡಿದಿರ ಅಷ್ಟಾದ್ರೂ ದುಡ್ಡು ಕೊಡಿ, ಲಾಭ ಬೇಡ, ಒಂದ್ ಪೈಸಾ ಲಾಭ ಬೇಡ.
ಅಧಿಕ ಅಧಿಕಾರಿಗಳು ಅಧಿಕಾರಿಗಳು ಕೂಡ
ನಾವೇನ್ ಗೊಬ್ಬರ ಹಾಕಿದಿರಿ, ಉಳುಮೆ ಮಾಡಿದಿರಿ, ಅಷ್ಟನ್ ಮಾತ್ರ ಕೊಡಿ ಅಂತಾರೆ. ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ.
ಸರ್ ಅಧಿಕಾರಿಗಳು ಕೂಡ ಬಂದು ಸರ್ವೆ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು ಸರ್.
ಅಲ್ಲಿ ಸರ್ ನೋಡ್ರಿ, ದುಡ್ಡಿಲ್ಲ, ಪಿ ಡಿ ಅಕೌಂಟ್ ಎಲ್ಲ ಇದೆ ಅಂತಾರೆ. ಪಿ ಡಿ ಅಕೌಂಟ್ ಅಂದ್ರೆ ಏನು? ನಾಮ ಎಳೆಯುವಂಥದ್ದು ಇವರೆಲ್ಲ ಸುಮ್ಮನೆ. ಅದು ಇದಕ್ಕಲ್ಲ ರೀ ಖರ್ಚು ಮಾಡಕ್ಕೆ, ಬೇರೆ ಖರ್ಚು ಅದಿರೋದು. ನೀನ್ ಡಿಸಾಸ್ಟರ್ ಮ್ಯಾನೇಜ್ ಅಡಿಯಲ್ಲಿ ದುಡ್ಡು ಕೊಡ್ಬೇಕು, ಸರ್ಕಾರ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು, ಎನ್ ಡಿ ಆರ್ ಎಫ್ ಹಣ ಬಿಡುಗಡೆ ಮಾಡಬೇಕು. ಪಿ ಡಿ ಅಕೌಂಟ್ಗೆ ಇದಕ್ಕಾಗಲ್ಲ. ನಾನು ರೆವಿನ್ಯೂ ಮಿನಿಸ್ಟ್ರಿ, ಯಾರಿಗಾನ ಬೇರೆಯವ್ರಿಗೆ ಹೇಳಿ, ನೀವು ಬೇರೆ ಯಾರಿಗಾನ ಕಿವಿ ಮೇಲೆ ಹೂವು ಇಕ್ಕಕ್ ಹೋಗಿ. ಪಿ ಡಿ ಅಕೌಂಟ್ ಇರೋದು ಇದಕ್ಕಲ್ಲ. ನೀವು N D R F S D R F ಅಡಿಯಲ್ಲಿ ಹಣ ಬಿಡುಗಡೆ ಮಾಡಿ. ಎಷ್ಟು ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಈಗ ಹೊರಡ್ತಿರಲ್ಲ ನಾಳೆ ಬೆಂಗಳೂರಲ್ಲಿ ಹೇಳ್ಬಿಟ್ಟು ಹೊರಡಿ, ಇಲ್ಲ ಅಂದ್ರೆ ಇಡೀ ಬೆಳಗಾವಿ ಜನ ನಿಮ್ಗೆ ಧಿಕ್ಕಾರ ಆಗ್ತಾರೆ.
ಸರ್. ಈಗ ಕೇಂದ್ರದ ಗಮನಕ್ಕೂ ತರ್ತೀರಾ ಈ ಇಲ್ಲಿ ರೈತರ ಸಂಕಷ್ಟವನ್ನ?
ಫಸ್ಟ್ ಇವ್ರಿಗೆ ವರದಿ ಕೊಡ್ಬೇಕಲ್ರಿ, ಎಷ್ಟಾಗಿದೆ ಏನಾಗಿದೆ ಅಂತ ವರದಿನೇ ಕೊಟ್ಟಿಲ್ಲ ಅಂದ್ರೆ ಕೇಂದ್ರ ಏನ್ ಮಾಡಕ್ ಸಾಧ್ಯ ರೀ? ಅಪೀಲೇ ಇಲ್ಲಲ್ಲ, ಅಪೀಲ್ ಮಾಡಕ್ಕೂ ಯೋಗ್ಯತೆ ಇಲ್ಲಲ್ಲ ಈ ಸರ್ಕಾರಕ್ಕೆ.
ನೀವು ವಿಪಕ್ಷದವ್ರು ಏನಾದ್ರು ನಿಯೋಗ ಹೋಗ್ತೀರಾ?
ನಾವು ಈ ಮೊದಲು ವರದಿ ಕೊಟ್ರೆ ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಮಾತಾಡ್ತೀರಿ, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀರಿ, ಪರಿಹಾರ ಕೊಡೋಕೆ ನಾವು ಕೂಡ ರೈತರ ಪರವಾಗಿ ನಿಲ್ತೀರಿ.
Thank you.
Okay sir, thank you.